ಒಂದೆಡೆ ಸಿಳ್ಳೆ ಚಪ್ಪಾಳೆ ಹೊಡೆಯುತ್ತಿರುವ ಜನ, ಗೆದ್ದೇ ಗೆಲ್ಬೇಕು ಅನ್ನೋ ಛಲದಲ್ಲಿರೋ ಸ್ಪರ್ಧಾಳುಗಳು, ಮೈ ಜುಮ್ಮೆನಿಸೋ ಸ್ಪರ್ಧೆಗಳನ್ನ ಉಸಿರು ಬಿಗಿ ಹಿಡಿದು ನೋಡ್ತಿರುವ ಜನ. ಅಂದ ಹಾಗೆ ಈ ಎಲ್ಲ ಗ್ರಾಮೀಣ ಸೊಗಡಿನ ದೃಶ್ಯಗಳು ಕಂಡು ಬಂದಿದ್ದು Raichur ನಗರದಲ್ಲಿ. ತಂತ್ರಜ್ಞಾನದ ಈ ಕಾಲದಲ್ಲಿ ಗ್ರಾಮೀಣ ಆಚರಣೆಗಳು ಒಂದೊಂದಾಗಿ ಕಣ್ಮರೆಯಾಗ್ತಿದ್ದು, ಮುಂಗಾರು ಸಾಂಸ್ಕೃತಿಕ ಉತ್ಸವವನ್ನ ನೋಡಿ ಜನ ಫುಲ್ ಖುಷಿಯಾಗಿದ್ದಾರೆ. ಹೌದು, ಹೀಗೆ ಅತ್ಯದ್ಭುತವಾದ ಹಳ್ಳಿಯ ಸೊಗಡಿನ ಸ್ಪರ್ಧೆಗಳು ನಡೆದಿದ್ದು Raichur ನಗರದಲ್ಲಿ. 300 ಕಾಪು ಸಮುದಾಯವು ಪ್ರತಿ ವರ್ಷ ಸಾರ್ವಜನಿಕರಿಗಾಗಿ ಈ ಕಾರ್ಯಕ್ರಮವನ್ನ ಆಯೋಜಿಸುತ್ತಿದೆ. ಪ್ರತಿ ಮುಂಗಾರಿನ ಸಮಯದಲ್ಲಿ ಸಾಂಸ್ಕೃತಿಕ Raichur ಹಬ್ಬವೆಂದು ಆಚರಿಸಲಾಗುತ್ತೆ. ಇಲ್ಲಿ ಹೊಸ ಪೀಳಿಗೆಯ ಮಕ್ಕಳು ನೋಡದೇ ಇರೋ ಬಹುತೇಕ ಗ್ರಾಮೀಣ ಭಾಗದ ಕ್ರೀಡೆಗಳನ್ನ ನಡೆಸಲಾಗುತ್ತಿದೆ. ಈ ಎಲ್ಲ ಸಂಭ್ರಮವನ್ನ ಸವಿಯಲು ಕೇವಲ Raichur ಜಿಲ್ಲೆಯ ಜನ ಮಾತ್ರವಲ್ಲದೆ ಪಕ್ಕದ ಆಂಧ್ರ, ತೆಲಂಗಾಣದ ಜನ ಕೂಡ ಇಲ್ಲಿಗೆ ಭೇಟಿ ನೀಡಿ ಸಾಂಸ್ಕೃತಿಕ ಹಬ್ಬವನ್ನ ಕಣ್ತುಂಬಿಕೊಳ್ತಾರೆ. ಈ ಕುರಿತಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹೇಳಿದ್ದು ಹೀಗೆ.
ಕೃಷಿ ಇಲ್ಲ ಅಂತಂದರೆ ಮನುಷ್ಯನ ಬದುಕು ಸಾಧ್ಯವಿಲ್ಲ ಅಂತಕ್ಕಂಥದ್ದು ನಮ್ಮೆಲ್ರಿಗೂ ಗೊತ್ತಿದೆ. ಹಾಗಾಗಿ ಇವತ್ತು ನಾವು ರೈತರಿಗೆ ವಿಶೇಷವಾಗಿ ಯಾಕಂದರೆ ರೈತರ ಹಬ್ಬ ವಿಶೇಷವಾಗಿ ಕಾರುಣ್ಯ ಹಬ್ಬ ಇವತ್ತು ನಾವೆಲ್ಲ ಭಾಳ ವಿಜೃಂಭಣೆಯಿಂದ ವಿಶೇಷವಾಗಿ Raichur ಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಪ್ರತಿ ವರ್ಷ. ಇದು ಶ್ಲಾಘನೀಯ. ಪಾಪರೆಡ್ಡಿಯವರು ಮತ್ತು ಅವರೆಲ್ಲ ಸಂಗಡಿಗರು ಸೇರಿ ಇಲ್ಲಿ ಮುಂಗಾರು ಹಬ್ಬ ಪ್ರತಿ ವರ್ಷ Raichur ಲ್ಲಿ ಭಾಳ ವಿಜೃಂಭಣೆಯಿಂದ ತಾವೆಲ್ಲ ಮಾಡ್ತೀರಿ.
300 ಕಾಪು ಸಮುದಾಯವು ನಡೆಸುತ್ತಿರುವ ಮುಂಗಾರು ಸಾಂಸ್ಕೃತಿಕ ಹಬ್ಬ ಈಗಾಗಲೇ ಹಲವಾರು ದಾಖಲೆಗಳನ್ನ ನಿರ್ಮಿಸಿದೆ. ಕಳೆದ 20 ವರ್ಷಗಳಿಂದ ಈ ಹಬ್ಬವನ್ನ ಆಚರಿಸಲಾಗಿದ್ದು, ಗ್ರಾಮೀಣ ಕ್ರೀಡೆಗಳಾದ ಡೊಳ್ಳು ಕುಣಿತ ಸೇರಿ ವಿವಿಧ ಕಲಾ ತಂಡಗಳು ಇದರಲ್ಲಿ ಭಾಗಿಯಾಗ್ತವೆ. ಜೊತೆಗೆ ಬಲಿಷ್ಠವಾದ ಎತ್ತುಗಳಿಂದ ನಡೆಯುವ ಭಾರ ಎಳೆಯುವ ಸ್ಪರ್ಧೆಯು ಈ ಹಬ್ಬದ ಮತ್ತೊಂದು ಪ್ರಮುಖ ಆಕರ್ಷಣೆಯಾಗಿದೆ. ಈ ಕುರಿತು ಕಾರ್ಯಕ್ರಮ ಆಯೋಜಕರಾದ ಮಾಜಿ ಶಾಸಕ ಪಾಪರೆಡ್ಡಿ ಹೇಳಿದ್ದು ಹೀಗೆ.
ಈ ಒಂದು ಮೆರವಣಿಗೆಯಲ್ಲಿ 40 ಜನಪದ ಕಲಾ ತಂಡಗಳು ಭಾಗವಹಿಸುತ್ತವೆ. ತಮಿಳುನಾಡಿನಿಂದ ಬಂದಿವೆ, ಕೇರಳದಿಂದ ಬಂದಿವೆ, ಆಂಧ್ರ ಪ್ರದೇಶದಿಂದ ಬಂದಂಥ ಕಲಾ ತಂಡಗಳು, ಕರ್ನಾಟಕದಿಂದ ಬಂದಂಥ ಕಲಾ ತಂಡಗಳು. ಸೊ ಟೋಟಲ್ 40 ಕಲಾ ತಂಡಗಳು ಈ ಒಂದು ಕಾರ್ಯಕ್ರಮದಲ್ಲಿ ಮೆರವಣಿಗೆ ಭಾಗವಹಿಸ್ತವೆ. ಆ ಮಾತಾ ಮಹಾಲಕ್ಷ್ಮಿಯ ಮೆರವಣಿಗೆ ಜೊತೆಗೆ ತಾತ ಹಿಂದೂಪುರ ಸ್ವಾಮಿಯವರ ಶೋಭಾಯಾತ್ರೆಯನ್ನು ಜರುಗುತ್ತದೆ. ಇಂಥ ವೈಭವವಂತ ಮೆರವಣಿಗೆ ದಸರಾದಲ್ಲಿ ಬಿಟ್ಟರೆ ಮೈಸೂರಿನಲ್ಲಿ ಇಲ್ಲಿ ಎಲ್ಲೂ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಕಾಣಲಿಕ್ಕೆ ಆಗೋದಿಲ್ಲ. ದಸರಾದಲ್ಲಿ 45 ಕಲಾ ತಂಡಗಳು ಭಾಗವಹಿಸ್ತವೆ. ಅದು ಸರ್ಕಾರದಿಂದ ಆಯೋಜನೆ ಮಾಡಿದಂಥ ಕಾರ್ಯಕ್ರಮ. ಇದು 300 ಕಾಪು ಸಮಾಜ ಆರ್ಗನೈಸ್ ಮಾಡಿದಂಥ ಕಾರ್ಯಕ್ರಮದಲ್ಲಿ 40 ಕಲಾ ತಂಡಗಳು, ಇಡೀ Raichur ಜನ ಲಕ್ಷಗಟ್ಟಲೆ ಜನ ನಿಂತು ನೋಡುವಂಥ ವ್ಯವಸ್ಥೆ ಈ ಒಂದು ಕಾರ್ಯಕ್ರಮದಲ್ಲಿದೆ.
ಹೀಗೆ ಗ್ರಾಮೀಣ ಸೊಗಡನ್ನ ಸಾರೋ ಈ ಮುಂಗಾರು ಸಾಂಸ್ಕೃತಿಕ ಹಬ್ಬವು ನೋಡುಗರ ಕಣ್ಮನ ಸೆಳೆಯುತ್ತಿದೆ. ಗ್ರಾಮೀಣ ಭಾಗದ ಕ್ರೀಡೆಗಳು ಮತ್ತು ಸ್ಪರ್ಧೆಗಳು ಯುವ ಜನತೆಯಲ್ಲಿ ಹೊಸ ಆಸಕ್ತಿ ಹುಟ್ಟುಹಾಕಿದ್ದು, ಆಸಕ್ತಿ ಇದ್ದಲ್ಲಿ ನೀವು ಕೂಡ ಈ ಮುಂಗಾರು ಉತ್ಸವದ ಸಡಗರದಲ್ಲಿ ಭಾಗಿಯಾಗಬಹುದು.